بسم الله الرحمن الرحيم. الحمد لله رب العالمين، والصلاة والسلام على سيد الأنبياء والمرسلين سيدنا ونبينا وعلى آله وصحبه أجمعين.
ನಬಿ ಮತ್ತು ರಸೂಲ್ ಎರಡರ ನಡುವಿನ ವ್ಯತ್ಯಾಸ. ರಸೂಲ್ ಅಂದರೆ ದೂತ, ಸಂದೇಶವಾಹಕ ಎಂದರ್ಥ. ನಬಿ ಅಥವಾ ಪ್ರವಾದಿ ಎಂದರೆ ಉಚ್ಚಸ್ಥಾನದಲ್ಲಿರುವವರು ಎಂದರ್ಥ. ರಸೂಲ್ ಎಂದರೆ ಧರ್ಮಬೋಧನೆ ನೀಡಲ್ಪಟ್ಟವರು, ಧರ್ಮಾಧ್ಯಾಪನೆಯ ದೌತ್ಯವನ್ನು ಆದೇಶಿಸಲ್ಪಟ್ಟವರು ಆಗಿದ್ದಾರೆ. ವೇದ ಗ್ರಂಥದ ಷರತ್ತಿಲ್ಲ, ಪ್ರಬೋಧನೆ ದೌತ್ಯವನ್ನು ಹೊಣೆಯಾಗಿ ಆದೇಶಿಸಲ್ಪಡದವರು ಕೇವಲ ನಬಿ ಎನಿಸುತ್ತಾರೆ. ಅಂದ ಮೇಲೆ ಪ್ರತಿಯೊಬ್ಬ ನಬಿಯೂ ರಸೂಲಲ್ಲ, ಆದರೆ ಪ್ರತಿಯೊಬ್ಬ ರಸೂಲರೂ ನಬಿಯಾಗಿರುತ್ತಾರೆ. ಉದಾಹರಣೆಗೆ ಹೇಳುವುದಾದರೆ ಸೈಯದುನಾ Adam, Idris, Nuh, Hud, Salih, Ibrahim, Lut, Ismail, Ishaq, Yaqub ಅಲಿಸ್ಸಲಾತು ವಸ್ಸಲಾಂ, ಹೀಗೆ ಇವರೆಲ್ಲರೂ ನಬಿ ಮಾತ್ರ ಆಗಿರುತ್ತಾರೆ. ಸೈಯದುನಾ ದಾವೂದ್, ಮೂಸಾ, ಈಸಾ ಹಾಗೂ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇವರೆಲ್ಲರೂ ನಬಿ ಮತ್ತು ರಸೂಲ್ ಕೂಡ ಆಗಿರುತ್ತಾರೆ. ನಬಿ ಮತ್ತು ರಸೂಲ್ ಪ್ರತಿಯೊಬ್ಬರಿಗೂ ನೀಡಿದ ಜವಾಬ್ದಾರಿಗಳಲ್ಲಿ ವ್ಯತ್ಯಾಸವಿದೆ. ನಬಿಯವರು ರಸೂಲ್ಗಿಂತ ಸ್ವಲ್ಪ ಕಡಿಮೆ ಶ್ರೇಣಿಯಲ್ಲಿರುತ್ತಾರೆ. ರಸೂಲ್ನಂತಲ್ಲದೆ ನಬಿಗೆ ಹೊಸ ಶರೀಯವನ್ನು ನೀಡಲಾಗಿಲ್ಲ, ಆದರೆ ಅವರು ಹಿಂದೆ ಬಂದ ರಸೂಲ್ಗೆ ನೀಡಲಾದ ಶರೀಯವನ್ನು ಅನುಸರಿಸುತ್ತಾರೆ. 1,24,000ಕ್ಕೂ ಮಿಕ್ಕ ಪ್ರವಾದಿಗಳಲ್ಲಿ ಕೆಲವೇ ರಸೂಲ್ಗಳಿದ್ದಾರೆ. ಅಲ್ಲಾಹನ ಸಂದೇಶವನ್ನು ಜನರಿಗೆ ತಲುಪಿಸುವ ಜವಾಬ್ದಾರಿ ರಸೂಲ್ ಮತ್ತು ನಬಿ ಇಬ್ಬರಿಗೂ ವಹಿಸಲಾಗಿದ್ದರೂ ರಸೂಲ್ ಉನ್ನತ ಸ್ಥಾನವನ್ನು ಹೊಂದಿರುತ್ತಾರೆ. ಒಬ್ಬ ರಸೂಲ್ ಯಾವಾಗಲೂ ನಬಿ ಆಗಿರುತ್ತಾರೆ, ಆದರೆ ಒಬ್ಬ ನಬಿಯು ರಸೂಲ್ ಆಗಬಹುದು ಅಥವಾ ಆಗದೇ ಇರಬಹುದು. ರಸೂಲರಿಗೆ ವೇದ ಗ್ರಂಥಗಳನ್ನು ನೀಡಲಾಗಿದೆ. ಪ್ರವಾದಿ ದಾವೂದ್ ಅಲಿ ಇಸ್ಲಾಮರಿಗೆ ಜಬೂರ್, ಮೂಸಾ ಅಲಿ ಇಸ್ಲಾಮರಿಗೆ ತೌರಾತ್, ಈಸಾ ಅಲಿ ಇಸ್ಲಾಮರಿಗೆ ಇಂಜೀಲ್ ಹಾಗೂ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಪವಿತ್ರ ಕುರ್ಆನ್ ಎಂಬ ಗ್ರಂಥವು ನೀಡಲಾಯಿತು. ಪವಿತ್ರ ಕುರ್ಆನ್ ಎಂಬ ಗ್ರಂಥವು ನೀಡಲಾಗಿದೆ. ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಂತರ ಬೇರೆ ಯಾವುದೇ ಪ್ರವಾದಿ ಇರಲು ಸಾಧ್ಯವಿಲ್ಲ, ಏಕೆಂದರೆ ಅವರು ಕೊನೆಯ ಪ್ರವಾದಿಯಾಗಿದ್ದಾರೆ. ಅವರೆಲ್ಲ ರಸೂಲ್ಗಳ ಮತ್ತು ನಬಿಗಳ ಪೈಕಿ ಅತ್ಯುನ್ನತ ಸ್ಥಾನವನ್ನು ಹೊಂದಿರುತ್ತಾರೆ. 1,24,000 ಪ್ರವಾದಿಗಳು ಭೂಮಿಯ ನಾನಾ ಕಡೆಗಳಲ್ಲಿ ಬಂದಿದ್ದು, ಅವರ ಪೈಕಿ 313 ಮಂದಿ ಗರಿಷ್ಠ ಸ್ಥಾನದ ಮುರ್ಸಲ್ಗಳು ಅಂದರೆ ರಸೂಲ್ಗಳಾಗಿದ್ದಾರೆಂದು ಹದೀಸುಗಳಲ್ಲಿ ವರದಿಯಾಗಿವೆ. ಸಂಖ್ಯೆಯನ್ನು ವಿವರಿಸುವ ಎಲ್ಲ ಹದೀಸುಗಳು ವರದಿಯ ದೃಷ್ಟಿಯಲ್ಲಿ ಬಲಹೀನವಾದುದರಿಂದ ಪ್ರವಾದಿಗಳ ಸಂಖ್ಯೆ ಬಗ್ಗೆ ವಿಶ್ವಾಸ ತಾಳುವುದು ನಮಗೆ ಕಡ್ಡಾಯವಿಲ್ಲ. ಆದರೆ ಕುರ್ಆನ್ನಲ್ಲಿ ಸ್ಪಷ್ಟ ಹೇಳಲಾದ ಪ್ರವಾದಿಗಳ ಹೆಸರುಗಳನ್ನು ತಿಳಿದಿರುವುದು ಮತ್ತು ಅವರ ಬಗ್ಗೆ ಪ್ರತ್ಯೇಕ ವಿಶ್ವಾಸ ತಾಳುವುದು ಕಡ್ಡಾಯವಾಗಿದೆ. ಉಳಿದ ಪ್ರವಾದಿಗಳ ಬಗ್ಗೆ ಮೊತ್ತದಲ್ಲಿ ನಂಬಿಕೆ ಇರಿಸಿದರೆ ಸಾಕಾಗುತ್ತದೆ. ಪ್ರವಾದಿಗಳಿಗೆ ಅಲ್ಲಾಹನು ಮೂರು ವಸ್ತುಗಳನ್ನು ದಯಪಾಲಿಸಿರುತ್ತಾನೆ. ಮೊದಲನೆಯದಾಗಿ ಗ್ರಂಥ ಅಥವಾ ಅಪಾರವಾದ ಜ್ಞಾನ. ಎರಡನೆಯದಾಗಿ ಹುಕುಮು, ಅರ್ಥಾತ್ ಬಾಹ್ಯ ಸ್ಥಿತಿಗೆ ಅನುಗುಣವಾಗಿ ಜನರ ಮೇಲೆ ಶಾಸನಾಧಿಕಾರವನ್ನು ಜಾರಿಗೆ ತರುವ ಅರ್ಹತೆ. ಮೂರನೆಯದಾಗಿ ಪ್ರವಾದಿತ್ವ.
ಪ್ರವಾದಿಗಳ ಮರಣದ ಸಮಯದಲ್ಲಿ ಅವರಿಗೆ ಎರಡು ಆಯ್ಕೆಯನ್ನು ನೀಡಲಾಗುವುದು, ಮರಣ ಮತ್ತು ಬದುಕು. ಅದರಲ್ಲಿ ಯಾವುದನ್ನು ಬೇಕಾದರೂ ಆರಿಸಿಕೊಳ್ಳಬಹುದು. ಅದರಂತೆ ಅವರ ಆತ್ಮವು ದೇಹದಿಂದ ಬೇರ್ಪಡುವಾಗ ಅವರ ಕಣ್ಣುಗಳಿಗೆ ಸ್ವರ್ಗದಲ್ಲೊಂದು ಭವನ ಅವರಿಗಾಗಿ ಸಜ್ಜಾಗಿರುವುದನ್ನು ತೋರಿಸಲಾಗುವುದು.
ബിസ്മിയും ഹംദും സ്വലാത്തും സലാമോതുന്നേ, വിസ്മയിക്കും നിമിഷം ഞങ്ങൾ തുടങ്ങിയിടുന്നേ. അസ്തമി.